ಫಾತಿಮಾ, ನಾನು ಹಾಡು ಹೇಳಿದ್ದು ಮುಗೀತಲ್ಲ, ನಾನು ಹೋಗ್ಲಾ? ಇವಳು ಕರ್ಕೊ, ಬಾಗಿನ ಇನ್ನೂ ಚೆನ್ನಾಗಿ ಹಾಡು ಹೇಳ್ತಾಳೆ. ಲಕ್ಷ್ಮೀದು ಅಕ್ಕ, ನಂಗೆ ಹಾಡು ಹೇಳೋರು ಬೇಕಾಗಿಲ್ಲ. ನೀನು ರೀಲ್ಸ್ ಮಾಡ್ತೀಯಲ್ಲ, ನನ್ನ ಮುಂದೆ ಡ್ಯಾನ್ಸ್ ಮಾಡು ಅಷ್ಟೇ. ಏನಪ್ಪ ಇವಳು ಏನ್ ಹೇಳಿದ್ರು ಬಿಡಲ್ಲ ನಂಗಳು. ಹೆಂಗಪ್ಪ ಇವಳು ಕೈಯಿಂದ ತಪ್ಪಿಸ್ಕೊಳ್ಳೋದು? ಏನಾದ್ರೂ ಮಾಡಿ ಹೋಗ್ಬೇಕಲ್ಲ, ಏನ್ ಮಾಡೋದು? ಫಾತಿಮಾ, ನಂಗೆ ನಿಜವಾಗ್ಲೂ ರೀಲ್ಸ್ ಮಾಡಕ್ ಬರಲ್ಲ ಕಣೆ. ಅವತ್ತೇನೋ ಸುಮ್ಮನೆ ಮಾಡ್ದೆ, ನೀವೆಲ್ಲ ನಿಂತಿದಾಗ. ನಂಗೆ ನಿಜ ರೀಲ್ಸ್ ಮಾಡಕ್ ಬರಲ್ಲ. ಆ ರೀಲ್ಸ್ಗೆ ಎಲ್ಲರೂ ಹೋದ್ರು ಗೊತ್ತಾ? ನಂಗೆ ರೀಲ್ಸ್ ಮಾಡಕ್ ಬರಲ್ಲ ಕಣೆ. ಹೇ ಲಕ್ಷ್ಮೀದು ಅಕ್ಕ, ನೀನು ನನ್ನ ಹತ್ರ ಸುಳ್ಳೆ ಹೇಳ್ಬೇಡ. ಡ್ಯಾನ್ಸ್ ಮಾಡು ಅಷ್ಟೇ. ಹಿತ್ತಲ ಕಕ್ಕರೆ ಬೇಡ ಮಮ್ಮ, ಬಲ್ಲ ನಾಚಿಕೆ ಆಗತೈತಿ. ಅದ್ ಸಾಂಗ್ ಹೇಳಿ ಡ್ಯಾನ್ಸ್ ಮಾಡು. ಹ್ಞೂ, ಸರಿ, ಮಾಡ್ತೀನಿ ನೋಡಾಯ್ತು.
ಹ್ಞೂ, ಮಾಡು ಲಕ್ಷ್ಮಿ. ಅವತ್ತು ನಾನು ಸರಿಯಾಗಿ ನೋಡಿಲ್ಲ. ಗುಂಡಕಯ್ಯ, ನಾನು, ಪಾತಿ ಮೂರೇ ಜನ ಇದ್ದಿತ್ತು. ಯಾರು ಯಾರು ಇದ್ದಿತ್ತು ಮರ್ತ್ಕೊಂಡ್ಬಿಟ್ಟಿನಿ. ಹಾಡು ಹಾಡು, ನೋಡಿದ್ರೆ ಇನ್ನೊಂದ್ಸರಿ ಎಂಟರ್ಟೈನ್ಮೆಂಟ್ ಚೆನ್ನಾಗಿರುತ್ತೆ. ಹಾಡು ಹಾಡು.
ದರಿದ್ರದವಳು ಏನಾರು ಹೇಳಿ ಸುಮ್ಮನಿರೋಣ ಅಂದ್ರೆ ನಾಟಕ ಮಾಡ್ತಾಳ. ಹಿತ್ತಲ ಕಕ್ಕರೆ ಬೇಡ ಮಾಮ, ಬಲ್ಲ ನಾಚಿಕೆ ಆಗತೈತಿ. ಹೇ ಲಕ್ಷ್ಮೀದು ಅಕ್ಕ, ಡ್ಯಾನ್ಸ್ ಡ್ಯಾನ್ಸ್ ಮಾಡ್ಕೊಂಡು ಹೇಳು. ಹಾ, ಇಲ್ಲೆಲ್ಲ ಇಟ್ಲೈತಿ ಡ್ಯಾನ್ಸ್ ಮಾಡಕ? ಹೇಳು ಫಸ್ಟ್. ನಂಗೆ ನಂಗೆ ಎದುರುತ್ರ ಕೊಡ್ತೀರಾ? ಇಡೀ ಬಾಟಲ್ ಹೊಡೆದಾಕ್ತೀನಿ.
ಅಯ್ಯೋ ಭಾಗ್ಯಕಯ್ಯ, ಈ ಫಾತಿಮ ಏನು ಬಾಟ್ಲಿ ಹಿಂಗ್ ಹೊಡೆದಬಿಟ್ಟು ಹಿಂಗ್ ಹಿಡ್ಕೊಂಡ್ಬಿಟ್ಲು. ಅಯ್ಯೋ, ಬಲೆ ಭಯ ಆಗ್ತೈತೆ ಗುಂಡಕಯ್ಯೋ, ತಗದ್ ಚುಟ್ಕಿಚ್ಬಿಟ್ಟಳು ಲಕ್ಷ್ಮಿಗ.
ಪಾತಿ, ಪಾತಿ, ನಿಂಗೇನು? ನಾನ್ ಡ್ಯಾನ್ಸ್ ಆಡ್ಬೇಕು ತಾನೆ? ಆಡ್ತೀನಿ ನೋಡು. ಆ ಬಾಟ್ಲು ಮೊದ್ಲು ಕೆಳಕ್ಕಿಳ್ಸ, ನಂಗೆ ನೋಡಿದ್ರೆ ಕಣ್ಣೆಲ್ಲ ತಿರುಗ್ತವೆ. ನಾನು ಆಗ್ಲೇ ಹೇಳ್ದೆ ಲಕ್ಷ್ಮೀದು ಅಕ್ಕ, ನೀವು ಮಾಡಿಲ್ಲ ಅಂದ್ರೆ ಬಾಟಲ್ ಹೊಡೆದಾಕ್ತೀನಿ ಅಂತೇಳಿ. ಬಾಟಲ್ ಗುಜಿಯವರು ಕೊಟ್ಟಿದ್ರಾರು 2 ರೂಪಾಯಿ ಬರ್ತಿತ್ತು. ಗುಂಡದ ಅಕ್ಕ ಮನೆ ಮುಂದೆ ಹೊಡೆಯೋ ಹಾಗೆ ಮಾಡಿಬಿಟ್ಟರಲ್ಲ ನೀವು. ಅಯ್ಯೋ ಪಾತಿ, ರೀಲ್ಸ್ ಅಷ್ಟೇ ತಾನೇ, ಮಾಡ್ತೀನಿ ನೋಡೀಗ.
ಲಕ್ಷ್ಮಿ, ರೀಲ್ಸ್ ಏನೋ ಮಾಡ್ಬಿಡ, ಇಲ್ಲ ಅಂದ್ರೆ ಚುಚ್ಚಿಬಿಟ್ಟಳು. ನನ್ಗೆ ಗೆಳತಿನ ಕಳ್ಕೊಳಕ್ ಇಷ್ಟಿಲ್ಲ ನಂಗ.
ಇಷ್ಟೊತ್ತು ನಾಟಕ ಮಾಡಿ ಇವಾಗ ಗೆಲ್ತಿ ಅಂತೆ, ಮುಚ್ಕೊಂಡ್ ಕುಂತ್ಕೊಳ್ಳೆ.
ಲೇ ಲಕ್ಷ್ಮಿ, ಆದ್ರೂ ನೀನ್ ಸಾಯಿಸ್ಬಿಟ್ಟು ನಾನೆಲ್ಗೆ ಯಾವ ಪಾಪನೆ ಕಟ್ಕೊಳ್ಳಿ? ಬೇಕಾ ನಾನೇ ಸಾಯ್ತೀನಿ ಹೊರತು ನೀನು ಸಾಯ್ಸಲ್ಲ.
ಏನು ನೀನು ಆ ಕಡೆ ನಿಂತ್ಕೊಂಡು ಮಾತಾಡ್ತಿದ್ಯಾ ಅಕ್ಕಯ್ಯ? ಅಕ್ಕನನ್ನು ಕೊಂದ ತಂಗಿ. ಯಮ್ಮ ತಾಯಿ, ಪಾತಿ, ತೆಗಿ, ಹಿಂದಕ್ಕೆ ಚುಚ್ಚಿಟ್ಬಿಟ್ಟಿಯಾ? ಲಕ್ಷ್ಮೀದು ಅಕ್ಕ, ನೀವು ಯಾಕೆ ಹಿಂದೆ ಹೋದಿರಿ? ನಾನು ಚುಚ್ಚುತ್ತಿರಲಿಲ್ಲ, ನೀವು ಮತ್ತೆ ರೀಲ್ಸ್ ಮಾಡೋದು ಬಿಟ್ಟು ಆ ಕಡೆ ತಿರುಗಿಕೊಂಡು ನೋಡ್ತಾ ಇದ್ದೀರಾ. ನಿಮ್ಮನ್ನು ಚುಚ್ಚಿ ಬಿಡುವೆ. ಪಾತಿ, ಪಾತಿ, ರೀಲ್ಸ್ ತಾನೇ ಮಾಡ್ತೀನಿ, ಹಿಂದಕ್ಕೆ ನಿಂತ್ಕೊ, ಹಿಂದಕ್ಕೆ ಸರ್ಕ ಸರ್ಕ ಸರ್ಕ. ಹಾ, ಸರಿದ್ದು ಲಕ್ಷ್ಮೀದು ಅಕ್ಕ, ನೀವು ನನ್ನ ಅಕ್ಕ, ನೀವು ರೀಲ್ಸ್ಗೆ ಮಾಡಲೇಬೇಕು ಇವತ್ತು, ಮಾಡಿ. ಪಾತಿ, ಪಾತಿ, ಸ್ವಲ್ಪ ಹಿಂದೆ ಇಟ್ಕೊ, ರೀಲ್ಸ್ ಮಾಡ್ತೀನಿ ರೀಲ್ಸ್. ಸರಿ ಅಕ್ಕಯ್ಯ. ಹಿತ್ತಲ ಕಕ್ಕರಿ ಬೇಡ ಮಾಮ, ಬಲೆ ನಾಚಿಕೆ ಆಗತೈತಿ. ಒಪ್ಪಕಣ್ಣನೆಲ್ಲ ಬೇಡ ಮಾಮ, ಎದೆ ಗಾಬರಿ ಆಗತೈತಿ. ಮೊದಲು ಲಗ್ನ ಬೇಕು, ಸಾರಿ ಸಾರಿ, ಮೊದಲು ಮಕ್ಕಳಾಗಬೇಕು, ಆಮೇಲೆ ಲಗ್ನ ಆಗ್ಬೇಕು. ಹಿತ್ತಲ ಕಕ್ಕರೆ ಬೇಡ ಮಾಮ, ಬಲು ನಾಚಿಕೆ ಆಗುತ್ತೈತಿ. ಸೂಪರ್ ಸೂಪರ್ ಲಕ್ಷ್ಮೀ ಅಕ್ಕ, ಇನ್ನೂ ಒಂದ್ ಸಾಂಗು. ಏನ ಟಿಕ್ ಕುಣಿತಾಳಯಪ್ಪ ಟಕ್ಕ ಪೈ, ಆ ಸಾಂಗ್ ಹಾಡಿ. ಇವಳೇನಪ್ಪ ಏನ ಗಿಚ್ಚ ಕುಣಿತಾಳೋ ಅಂದ್ರೆ ಇವಳು ತಿಕ್ಕ ಕುಣಿತಾಳೋ ಅಂತಾಳೆ. ಯಾರು ಈ ಸಾಂಗ್ ಆಡ್ದವ್ರು ಕೇಳ್ಕೊಂಡ್ಬಿಟ್ರೆ ಕಪ್ ಕಪ್ಪಲ್ ಬಿಟ್ಬಿಡ್ತಾರೆ ಇವಳು ಕರ್ಕೊಂಡೋಗಿ. ಅಯ್ಯೋ ಪಾತಿ ಪಾತಿ, ಕನ್ನಡ ಬರಲ್ಲ ಬಿಡಕ್ಕಿಲ್ಲ, ತಿಕ್ಕ ಕುಣಿತಾಳಂತೆ. ನೋಡೆ ಭಾಗ್ಯ, ಲಕ್ಷ್ಮೀದು ಎಷ್ಟು ತಿಕ್ಕ ಕುಣಿತೈತಿ ನೋಡು. ನೀನೇನೆ ಭಾಗ್ಯ ಲಕ್ಷ್ಮಿಯಿಂದ ನಿಂತ್ಕೊಂಡ್ಬಿಟ್ಟಿ ಹೆಂಗ?
ಗುಂಡಕಯ್ಯ, ನೀನೇ ಅಂದಲ್ಲ ಲಕ್ಷ್ಮೀ ತಿಕ್ಕ ಕುಣಿತೈತೆ ಅಂತೇಳಿ, ಹೆಂಗ್ ಕುಣಿತೈತೆ ಅಂತ ನೋಡಕ್ ತಿರುಗದೆ.
ಲೇ ಎದಳೆ, ಮೊದ್ಲು ಯಾವ ತಿಕ್ಕನು ಕುಣಿಯಲ್ಲ, ನೀನೇನೆ ಮಳೆ ಒದ್ದು ಬಿಡ್ತೀನಿ, ಹಿಂದೆಯಿಂದ ಊಸ್ಬಿಟ್ಬಿಡ್ತೀನಿ, ಎದಳ್ಬೇಕ.
ತೋತ ನಿನ್ ತಿಕ್ಕ ವಾಸನೆ ಬಿಡ ಆಯ್ತು ಲಕ್ಷ್ಮಿ.
ನಮ್ದಕ್ಕೆ ಪ್ಯಾರ್ ಫಾತಿಮಾದು, ನೀವು ಇಲ್ಲಿ ನಿಂತ್ಕೊಂಡು ಏನೋ ಮಾಡ್ತಾ ಇದ್ದೀರಾ?
ಅಯ್ಯೋ ಅಣ್ಣಯ್ಯ, ದೇವ್ರು ಬಂದಂಗ್ ಬಂದೆ ಅಯ್ಯೋ ನೀನು. ಇಲ್ಲ ಅಂದ್ರೆ ನಿನ್ನ ನೆಂಟ್ರು ಇದನ್ನ ತಗೊಂಡ್ ಚುಟ್ಟು ಬಿಡೋಣ ನನ್ಗೆ ಇವತ್ತು.
ಯಾಕೆ ಲಕ್ಷ್ಮಿದು ಅಕ್ಕ, ಏನಾಯ್ತು ನಿಮ್ಗೆ? ಈ ಫಾತಿಮಾದು ಏನು ಮಾಡಿದ್ರು ನಿಮ್ಗೆ?
ಏನ್ ಹೇಳಿ ಅಣ್ಣ, ನಿನ್ನ ನೆಂಟ್ರು ನೀನ್ ಕುಡ್ದು ಬಂದಿದ್ದೆ ಅಣ್ಣನ, ಇಟ್ಟು ಬಂದಿದ್ದೆ ಅಣ್ಣನ, ಕುಡ್ದು ನಾಟಕ ಮಾಡ್ತಾಳೆ ಇಲ್ಲಿ.
ಏನ್ ಹೇಳ್ತಾ ಇದ್ದೀರಾ ಲಕ್ಷ್ಮಿದು ಅಕ್ಕ? ಫಾತಿಮಾ ಅವರು ಎಣ್ಣೆ ಕುಡಿದು ಬಂದಿದ್ದಾರ? ನಂಗೆ ಕುಡಿಯೋಕೆ ಎಣ್ಣೆಗೆ ರೊಕ್ಕ ಇಲ್ಲ, ಇನ್ನು ಆಕೆಗೆ ತಂದು ಇಡುತ್ತೀನ ಮನೆಯಲ್ಲಿ.
ಸಲೀಂದು ಅಣ್ಣ, ನೀವು ಯಾವ ಈ ತರ ಮಾತಾಡ್ತಾ ಇದ್ದೀರಾ? ಹಾಗಿದ್ರೆ ಪಾತಿ ಎಣ್ಣೆ ಕುಡ್ದಿಲ್ವಾ? ಮತ್ತೆ ಕೈಯಲ್ಲಿ ಹಿಡ್ಕೊಂಡಿರೋ ಪಾತ್ರೆ ಯಾವ್ದು? ಏನು, ನಾನು ಎಣ್ಣೆ ಕುಡ್ದಿಲ್ಲ? ಇವ್ರೇನ್ ಹೇಳ್ತಿದಾರೆ? ಬನ್ನಿ ಇಲ್ಲಿ.
ಲಕ್ಷ್ಮೀದು ಅಕ್ಕ, ಅದು ಸೋಡಾ ಬಾಟಲು. ನಾನು ಎಣ್ಣೆ ಒಳಗಡೆ ಹುಯ್ಕೊಂಡು ಕುಡಿಯೋಕೆ ಅಂತೇಳಿ ಸೋಡಾ ತಗೊಂಬಂದಿದ್ದೆ. ಆದರೆ ಈ ಪಾತಿದು ನೋಡಿ ಹೇಗೆ ಕೆಲಸ ಮಾಡಿದ್ದೆ ಅಂತೇಳಿ ಅದನ್ನು ತಗೊಂಬಂದು ಎಣ್ಣೆ ಕುಡಿದಿದ್ದೇನೆ ಅಂತ ಹೇಳಿ ನಾಟಕ ಮಾಡುತ್ತಿದ್ದಾಳೆ ಇಲ್ಲಿ.
ಹೌದಾ ಅಣ್ಣಯ್ಯ? ಅಣ್ಣಯ್ಯ, ನೀನ್ ನೆಂಟ್ರು ತಾನೇ ಬರ್ತಾಳೆ, ಹೋಗಿ. ಹೆಂಗಿದ್ರು ಸೋಡಾ ಬಾಟ್ಲನ್ನ ಹೊಡೆದಾಕ್ಬಿಟ್ಟವಳೆ ಕಣ ನಾಟಕ ಮಾಡ್ಕೊಂಡು. ನೀನ್ ಹೋಗಿರಣ್ಣ, ಬರ್ತಾಳೆ.
ಏನು, ಇವ್ರದಕ್ಕೆ ಸೋಡಾ ಬಾಟಲ್ ಹೊಡೆದಾಕ್ಬಿಟ್ಟಿದ್ದಾರಾ? ಅಯ್ಯೋ, ಎಂಥ ದುರ್ವಿಧಿಯೇ!
ನೀನು ಏನು ಹೇಳ್ತಾ ಇದ್ದೀಯ ಸಲೀಂದು? ನೀನು ಈ ತರ ಮೋಸ ಮಾಡಬಹುದಾ ನನಗೆ? ಯಾಕೆ ಈ ತರ ದ್ರೋಹ ಮಾಡಿದೆ? ಅದರಲ್ಲಿ ಎಣ್ಣೆ ತಂದು ಇಡಬೇಕಿತ್ತು ತಾನೇ ನೀನು?
ಎಣ್ಣೆ ಬೇರೆ ತಂದಿಡ್ಬೇಕೇನೆ ನಿನಗೆ? ಎಣ್ಣೆ ಕುಡಿದು ನಾಟಕ ಮಾಡಕ್ಕ ಐತೆ ಇರೋ ನಿನಗೆ ಸ್ವಲ್ಪ.
ಅಯ್ಯೋ, ನೀನೇನು ಮಾರಾಯ, ಈ ತರ ಹೊದ್ಬಿಟ್ಟೆ ನನ್ನನ್ನ. ನಂಗೆ ಹೇಗಾಗಿದೆ ನೋಡು. ಅಯ್ಯೋ, ಅರೆ ಭಗವಾನ್, ಅಲ್ಲ.
ಇನ್ನೊಂದ್ಸರಿ ಮಾತು ಕಿತ್ತಾಡಿಯ ನೋಡು, ಇನ್ನೂ ಓದಿತೀನಿ ನಾನು. ಸೋಡಾ ಬಟ್ಲು ಹಾಳು ಮಾಡಿದ್ಯಲ್ಲೇ, ಹೇ ದರಿದ್ರ ತೋಳೆ, ಇಷ್ಟೇ ಕೊಬ್ಬು ನಿಂಗೆ?
ಅಣ್ಣ, ನೀನೇನು ತಲೆ ಕೆಡಿಸ್ಕೊಬೇಡಣ್ಣ, ಅದ್ರಷ್ಟು ನಾನು ತರಿಸ್ಕೊಡ್ತೀನಿ ನಡಿಯೋಣ ನೀನು ಕೂಲಿ ಮಾಡಿ ತಂದು ಕೊಡ್ತಾಳೆ ನಿಂಗೆ ಸೋಡಾ ಬಾಟ್ಲು. ಹೋಗು ಹೋಗು.
ಲಕ್ಷ್ಮೀದು ಅಕ್ಕ, ನೀವು ಹೇಳ್ತಾ ಇದ್ದೀರಾ ಅಂತ ಹೇಳಿ ಮರ್ಯಾದೆ ಕೊಟ್ಟು ಹೋಗುತ್ತಿದ್ದೇನೆ. ಇವಳು ನನಗೆ ಸೋಡಾ ಬಾಟಲ್ ತಂದು ಕೊಡಲೇಬೇಕು, ಇಲ್ಲ ಅಂದರೆ ನಾನು ನಿಮ್ಮ ಹತ್ರನೇ ಕೇಳೋದು ಸೋಡಾ ಬಾಟಲ್.
ಹ್ಞೂ ಸರಿ ಅಣ್ಣಯ್ಯ, ಹೋಗಿ ಬನ್ನಿ, ನಾನು ಹೇಳ್ತೀನಿ ಬ್ರದರ್, ಹೋಗಿ ಬನ್ನಿ, ಹೋಗಿ ಬನ್ನಿ.
ಸರಿ ಅಕ್ಕ, ನಾನೀಗ ಹೋಗ್ತೇನೆ. ಇವಳು ಸೋಡಾ ಬಾಟಲ್ ತಂದು ಕೊಟ್ಟಿಲ್ಲ ಅಂದರೆ ಇವಳ ತಿಥಿ ಕಾಣಿಸುತ್ತೇನೆ. ಒದಿಸ್ಕೊಂಬ, ನನ್ನ ಬಟ್ಲನ್ನೇ ಹೊಡೆದಾಕಿದ್ಯಾ ಅಂದ್ಮೇಲೆ ನೀನು ಒದಿಸ್ಕೊಂಡೇ ಬರ್ಬೇಕು, ಒದಿಸ್ಕೊಂಬ.
ಭಾಗ್ಯ, ಗುಂಡಕಯ್ಯ, ಸ್ವಲ್ಪ ಸ್ಟ್ಯಾಂಡ್ ಅಪ್, ಎದ್ದು ನಿಂತ್ಕೊಳ್ಳಿ ಎಲ್ಲ. ಲಕ್ಷ್ಮಿ ಅಕ್ಕ, ಲಕ್ಷ್ಮೀದು ಅಕ್ಕ, ನಾನು ಇನ್ನೊಂದ್ಸರಿಗೆ ಈ ತರ ಮಾಡಲ್ಲ, ಬಿಟ್ಬಿಡಿ, ಬಿಟ್ಬಿಡಿ. ನಾನು ಇನ್ನೊಂದ್ಸರಿ ಒದೆಯಲ್ಲ ಕಣೆ ಪತ್ತು, ಇದೊಂದ್ಸರಿ ಒದಿಸ್ಕೊಂಡು ಹೋಗ್ಬಿಡು ಅಷ್ಟೇ. ನನ್ ಗುರಿ ತರ ಮೈ ಇದಕ್ಕ ಹಾಕೊಂಡು ಸಾಯಿಸ್ಬಿಡೋಣ ಅನ್ನೋಷ್ಟು ಕೋಪ ಬರ್ತೈತೆ ಕಣೆ. ಅಯ್ಯೋ ತುರ್ಬಿದಿಯೇ ಲಕ್ಷ್ಮೀದು ಅಕ್ಕ, ಬಿಡಿ ಅಕ್ಕ. ಏನೇ ಬಿಡೋದು ನಿನ್ನ, ಏನೇ ಬಿಡೋದು? ನಾನು ಹೊಸಿ ಹೊಟ್ಟೆ ಉರ್ಸ್ಕೊಂಡಿದ್ದೆ, ನೀನು ಹೊಸಿ ಹೊಟ್ಟೆ ಉರ್ಸ್ಕೊಂಡಿದ್ದೇನೆ. ನನ್ಗೆ ಎಷ್ಟು ಉರಿತೈತೆ ಗೊತ್ತೇನೆ? ಲಕ್ಷ್ಮೀದು ಅಕ್ಕ, ಬಾಳ ಹೊಡಿಬೇಡಿ, ನನ್ ಕೆನ್ನೆ ಮುಖ ಎಲ್ಲ ಊದಿಕೊಂಡು ಬಿಡುತ್ತೆ, ಹೊಡಿಬೇಡಿ ಹೀಗೆ. ನಾನ್ ಕುಡಿಯೋ ಹೊತ್ನಾಗ ಅಕ್ಕ ನಿನ್ ಕಾಲ್ ನೋವುತ್ತೆ ಅಂತ ಬಿಡ್ಬೇಕಿತ್ತು ಕಣೆ, ಬಿಡ್ಬೇಕಿತ್ತು ನೀನು.
ಲಕ್ಷ್ಮಿ, ಸ್ವಲ್ಪ ನಿಲ್ಸು, ನಾನು ಬರ್ತೀನಿ.
ನಾನು ಒದ್ದೆ ಎಂದು ನನಗೆ ಒದೆಯೋಕ್ಕೆ ಬಂದು ನೀನು ಸೋಡಾ ಕುಡಿದು ಬಂದು ನಾಟಕ ಮಾಡುವೆಯ ನನ್ನ ಮುಂದೆ ಎಲ್ಲ ಕುನ್ನಿ ಪಾತಿ. ಗುಂಡದು ಹಕ್ಕ, ಗುಂಡದು ಹಕ್ಕ, ನೀವಾದ್ರೂ ಹೆಲ್ಪ್ ಮಾಡಿ, ಇಲ್ಲ ಈ ಲಕ್ಷ್ಮೀದು ಹಕ್ಕ ಹೊಡ್ದೆ ಹಾಕ್ಬಿಡುತ್ತೆ ನನ್ನ. ನೀನು ಈ ವಿಚಾರದಲ್ಲಿ ತಲೆ ಹಾಕ್ಬೇಡ ಗುಂಡದು ಹಕ್ಕ, ನೀನು ಸುಮ್ಮನೆ ಕುಂದ್ರು. ಕಕ್ಕಿ ಈ ವಿಚಾರದಲ್ಲಿ ಏನಾದ್ರು ತಲೆ ಹಾಕಿ ಅಂದ್ರೆ ನೋಡು, ನಾನು ಸುಮ್ಮನೆ ಇರಕ್ಕಿಲ್ಲ.
ಹ್ಞೂ ಗುಂಡಕಯ್ಯ, ಇವಳು ಪರವಾಗಿ ನೀನು ಬಂದಿ ಅಂದ್ರೆ ನಾನು ನಿನ್ ಜೊತೆ ಮಾತಾಡಕ್ಕಿಲ್ಲ ನೋಡು. ಯಾವ ಕೂಲಿ ಆಳ ಹೇಳಿದ್ರು ನಿಂಗೆ ಹೇಳಕ್ಕಿಲ್ಲ, ಮಾತಾಡಕ್ಕಿಲ್ಲ.
ನಾನು ಹೆಂಗೆ ಬಿಟ್ಬಿಡ್ಲಿ ಇವಳನ್ನ? ನಾನು ಒದ್ದಿನಿ ಅಂತ ಹೇಳಿ ನಾಟಕ ಮಾಡ್ಕೊಂಡು ಬಂದಿರತ್ತಲ್ಲ, ನನ್ನನ್ನು ಒದಿಬೇಕಂತೇಳಿ. ಹಾ, ಒದಿಯೇ ಒದಿಯೇ ಪಾತಿ ಒದಿಯೇ. ಅಲ್ಲ, ಹುಳಿ ಮಾಡದೇ ಇದ್ದಾಗ ಟೊಮೆಟೊ ಪುಳಿ ಕೊಡು ಗುಂಡಕಯ್ಯ, ರೊಟ್ಟಿ ಮಾಡದೇ ಇದ್ದಾಗ ಜೋಳದ ರೊಟ್ಟಿ ಕೊಡು ಗುಂಡಕಯ್ಯ, ಚಪಾತಿ ಮಾಡದೇ ಇದ್ದಾಗ ಗುಂಡಕಯ್ಯ ಚಪಾತಿ ಕೊಡೆ, ಒಂಚೂರು ಪಕೋಡ ಕೊಡೆ, ಹತ್ ಕೊಡೆ ಇತ್ ಕೊಡೆ ಅಂತ ಬರ್ತಿದ್ದಾಳು. ಏ ಗುಂಡಿ, ಹೋಗೆ ನಿಮ್ಮ ಮನೇಲಿ ಪಕೋಡ ತರೋಗೆ ದಿನಾ ಮಾಡ್ತಿರಲ್ಲ ಅಂತ್ಯಾ? ಅಂತೀಯ ಇನ್ನೊಂದ್ಸರಿ, ಅಂತೀಯ ಇನ್ನೊಂದ್ಸರಿ, ಅಂತೀಯ ಇನ್ನೊಂದ್ಸರಿ. ಅಯ್ಯೋ ಗುಂಡದು ಅಕ್ಕ, ನಿಮ್ಗಿಂತ ಲಕ್ಷ್ಮೀದು ಅಕ್ಕನೇ ಸ್ವಲ್ಪ ಜಾಸ್ತಿ ಒದೆ ಬೀಳಲ್ಲ. ನಿಮ್ದು ಕೈ ಸಣ್ಣ ಇದೆ, ಆದ್ರೆ ಜೋರ ಬೀಳುತ್ತೆ ಅವ್ರಿಗೆ. ನಾನು ಲಕ್ಷ್ಮಿ ಅಕ್ಕದ ಕೈಯಲ್ಲೇ ಹೊದಿಸ್ಕೊಂತೇನೆ, ನಿಮ್ ಕೈಯಲ್ಲಿ ಬೇಡ. ಏನೇನ್ ಬೇಕು? ಒಳಗೆ ಸೇರಿದರೆ ಗುಂಡು, ಹುಡುಗಿ ಆಗುವ ಗಂಡುನಾ? ನೀನ್ ಗಂಡು ಕಣೆ, ಗಂಡು ಮುಂಡೆ ನೀನು, ಗಂಡು ಮುಂಡೆ. ಏ, ನನ್ಗೆ ಅಂತೀಯ ನೀನು? ಹಾ, ಯಾವ ಬಾಟ್ಲು ತಗೊಂಡ್ ಚುಚ್ಚಕ್ ಬಂದಿದ್ದು ನೀನ್ ನನ್ಗ? ಹೆಂಗೆ ಚುಚ್ಚಕ್ ಬಂದಿದ್ದು? ಹಿಂಗ್ ತಿರ್ಗಿ ಹಿಂಗ್ ತಿರ್ಗೋಷ್ಟ್ರಲ್ಲಿ ಹೆಂಗ್ ಚುಚ್ಚಕ್ ಬಂದಿದೆ? ಇವು ಇಲ್ಲೇ ಐತಲ್ಲ ಬಾಟ್ಲು. ಅಯ್ಯೋ ಲಕ್ಷ್ಮೀದು ಅಕ್ಕ, ನಾನು ಇಂಥ ತಪ್ಪು ಕೆಲಸ ಯಾವತ್ತೂ ಮಾಡುವುದಿಲ್ಲ ಅಕ್ಕ. ಪ್ಲೀಸ್, ನಿಮ್ಮ ಕಾಲಿಗೆ ಬೇಕಾದ್ರೆ ಬೀಳ್ತೇನೆ. ಆ ಬಾಟಲ್ ಆ ಕಡೆ ಹೋಗಿ. Please, please, please.
ನಾನಿನ್ನ ಬದುಕಬೇಕು ಅಂತ ತುಂಬಾ ಆಸೆ ಇದೆ ಲಕ್ಷ್ಮೀದು ಅಕ್ಕ. ಪ್ಲೀಸ್ ಬಿಡಿ ಬಿಡಿ. ನನ್ಗಿಟ್ಟಾಗ ಜೀವ ಬಾಯಿಗೆ ಬಂದಿತ್ತಲ್ಲೇ, ಎತ್ತೊಡ್ದಾಲೆ ಜೀವ ಬಾಯಿಗೆ ಬಂದಿತ್ತು. ಅಯ್ಯೋ ಲಕ್ಷ್ಮೀದು ಅಕ್ಕ, ನಾನು ಇನ್ನೊಂದ್ಸರಿ ಇಂಥ ಮಣ್ಣು ತಿನ್ನೋ ಕೆಲಸ ನಾನು ಮಾಡುವುದಿಲ್ಲ. ನನ್ನನ್ನು ಬಿಟ್ಟು ಬಿಡಿ ಪ್ಲೀಸ್ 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 ಅಕ್ಕ. ನನಗೆ ತುಂಬಾ ಬದುಕಬೇಕು ಎಂಬ ಆಸೆ ಇದೆ, ಪ್ಲೀಸ್ ಬಿಟ್ಟು ಬಿಡಿ ನನ್ನನ್ನು.
ತಗೋ ಚುಚ್ಚೆ ಲಕ್ಷ್ಮಿ, ಚುಚ್ಚು ಈ ಪಾತಿಗೆ ಚುಚ್ಚು. ಇವಳು ಹೆಂಗಾಡಿದ್ಲು, ನೀನು ಚುಚ್ಚು ಚುಚ್ಚು.
ಅಯ್ಯೋ ಭಾಗ್ಯದ ಅಕ್ಕ, ನಿಮ್ದಕ್ಕೆ ಕಾಲ್ಗೆ ನಮಸ್ಕಾರ ಮಾಡ್ತೀನಿ. ಪ್ಲೀಸ್ ನಮ್ದಕ್ಕೆ ಹೇಳಿ, ಬಿಟ್ಟು ಬಿಡು ಅಂತ ಹೇಳಿ. ಬರ್ತೇನೆ ಇನ್ನೊಂದ್ಸಲ ನಾಟಕ ಕಟ್ಕೊಂಡು ನನ್ನ ಹತ್ರ ಬರ್ತೇನೆ. ಏ ಹೆದ್ರಕೊಳ್ಳೋದಾರ್ನೇಳು ನೀನು? ಲಕ್ಷ್ಮಿ, ಲಕ್ಷ್ಮಿನ ಹೆದ್ರಕೊಂತಿರೋದು, ಹುಷಾರ್. ಸರಿ ಸರಿ ಆಯ್ತಕ್ಕ, ಇನ್ನೊಂದ್ಸರಿ ಯಾವತ್ತೂ ಇಂಥ ಕೆಲಸ ಮಾಡಲ್ಲ, ಬಿಟ್ಟು ಬಿಡಿ ಪ್ಲೀಸ್. ಇನ್ನೊಂದ್ಸರಿ ಯಾರ್ದಾರು ಬಾಟ್ ಕಿತ್ಲಿ ಎತ್ತಿ ಅಂದ್ರೆ ನೋಡಿ, ಇದನ್ನ ತಗೊಂಡೋಗಿ ನಮ್ಮ ಮನೇಲಿ ಇಟ್ಕೊಂತೀನಿ, ನಿನ್ನೆನ್ಪೆ ಅಂತಾನೆ ತಗೊಂಡೋಗಿ ಇಟ್ಕೊಂತೀನಿ. ಏನಾರು ಮಾತ್ ಕಿತ್ತಿ ಕಾಂಚಲಿ ಆಡಿ ಅನ್ಕೋ, ತಗೊಂಬಂದ್ ಇದ್ನೇ ನಿನ್ ಹೊಟ್ಟೆಗೆ ಚುಚ್ಚೋದು ಕಣೆ. ನಾನ್ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ನೀನ್ ನನ್ಗೆ ಎಷ್ಟು ಅನ್ಯಾಯ ಮಾಡಿದೆ ಇವತ್ತು? ಹಾ, ಅಕ್ಕ ಅಕ್ಕ ಅಂತೇಳಿ ನಾಟಕ ಮಾಡ್ತೀನಿ ನನ್ನ ಹತ್ರ. ರೀಲ್ಸ್ ಮಾಡು, ಅದ್ ಮಾಡು, ಇದ್ ಮಾಡು, ಎಷ್ಟು ಗೋಳಿ ಕಂಡ ನನ್ನ ಐತೆ ಕಣೆ. ನಿನ್ನನ್ ಮಾತ್ರ ಸುಮ್ಮನೆ ಬಿಡಲ್ಲ ಪಾತಿ. ಇದೇ ಬಾಟ್ಲಲ್ಲೇ ಚುಚ್ಚೋದು ನಿನ್ಗೆ, ಗ್ಯಾಪ್ ನಿಟ್ಕ ಮನ್ಯಾಗ ತಗೊಂಡೋಗಿ ಇಟ್ಕೊಂತೀನಿ. ನಿನ್ ಏನಾರು ನಾಟಕ ಮಾಡಿದ್ದೀರಾ, ಇದೇ ಬಾಟ್ಲ್ ತರದ್ ನೋಡ್ಕೊ. ಸರಿ ಲಕ್ಷ್ಮೀ ಅಕ್ಕ, ನನ್ನನ್ನು ಬಿಟ್ಟು ಬಿಡಿ. ನಾನು ಯಾವತ್ತೂ ಈ ತರ ದ್ರೋಹ ಬಗೆಯಲ್ಲ ನಿಮ್ಗೆ, ಸರಿನಾ? ಸರಿ ಸರಿ, ಬಾ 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 ಬಾಯ್.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.